ಎಲ್ರಿಗೂ ನಮಸ್ಕಾರ. Chakravarti ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಪಾಲಕರಲ್ಲಿ ಒಂದು ವಿನಂತಿ, ತಮ್ಮ ಮಗ ತಮ್ಮ ಮಗಳು ತಮ್ಮ ಜೀವನದಲ್ಲಿ ಯಶಸ್ವಿ ವ್ಯಕ್ತಿ ಆಗಬೇಕಂದ್ರೆ ನಾವು ಏನು ಮಾಡಬೇಕು? ತಂದೆ ತಾಯಿ ಆದವರು ನಮ್ಮ ಕರ್ತವ್ಯ ಏನು? ಮಕ್ಕಳನ್ನು 9 ತಿಂಗಳು 9 ದಿನಗಳ ಕಾಲ ಹೊತ್ತು ಹೆತ್ತು ಬೆಳೆಸಿ ದೊಡ್ಡವರಂತೂ ಮಾಡೇ ಮಾಡ್ತಾರೆ, ಮಾಡಲೇಬೇಕು. ಇಂಥ ಸಂದರ್ಭದಲ್ಲಿ ಮಕ್ಕಳನ್ನು ಒಂದು ಒಳ್ಳೆಯ ಮೌಲ್ಯಗಳನ್ನು ಕಲಿಸಬೇಕಾದ್ರೆ, ಅವರಲ್ಲಿ ಒಂದು ಆತ್ಮವಿಶ್ವಾಸವನ್ನು ನಾವು ಬೆಳೆಸಬೇಕಾದ್ರೆ ಪಾಲಕರಾಗಿ ನಾವು ಏನು ಮಾಡಬೇಕು? ಇದು ಮೊದಲನೇದಾಗಿ ಎಲ್ಲ ಪಾಲಕರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಆದರೂ ಕೂಡ ನನ್ನ ಅಭಿಪ್ರಾಯವನ್ನು ನಾನು ಇವತ್ತು ಹಂಚ್ಕೊಳ್ತೀನಿ. ಒಬ್ಬಳು ತಾಯಿ ತನ್ನ ಮಗುವನ್ನು ಒಂದು ಉನ್ನತ ಶಿಕ್ಷಣ ಸಂಸ್ಥೆಗೆ ವಿದ್ಯಾಭ್ಯಾಸಕ್ಕಾಗಿ ಅವನನ್ನು ಕರ್ಕೊಂಡು ಹೋಗ್ತಾಳೆ. ಆ ಶಾಲೆಯಲ್ಲಿ ಅವನಿಗೆ ಅಡ್ಮಿಷನ್ ಕೂಡ ಸಿಗ್ತದೆ. ಅಡ್ಮಿಷನ್ ಸಿಕ್ಕ ನಂತರ ಏನಾಗ್ತದಪ್ಪ ಅಂದ್ರೆ, ಕೆಲವೊಂದಿಷ್ಟು ದಿನ ಕಳೆದು ಹೋಗ್ತಾವ. ಕಳೆದು ಹೋದ ತಕ್ಷಣ ಅಲ್ಲಿ ಶಿಕ್ಷಕರಿಗೆ ಏನು ಅನಿಸೋದು ಗೊತ್ತಿಲ್ಲ, ಆ ಬಾಲಕನನ್ನು ಮಧ್ಯಾಹ್ನ 12-1 ಗಂಟೆ ಸುಮಾರಿಗೆ ಏನು ಮಾಡ್ತಾರಪ್ಪ ಅಂದ್ರೆ, ನೀ ಬ್ಯಾಗ್ ತಗೋ, ಸೀದಾ ಏನು ಮಾಡಿಬಿಟ್ಟಪ್ಪ ಅಂದ್ರೆ ನಿಮ್ಮ ಮನೆಗೆ ಹೋಗಿಬಿಡು, ಆಮೇಲೆ ಈ ಲೆಟರನ್ನು ನಿಮ್ಮ ತಂದೆ ತಾಯಿ ಕೈಯಾಗ ಕೊಟ್ಬಿಡಂದಾಗ ಆ ಮಗು ಏನು ಮಾಡ್ತದಪ್ಪ ಅಂದ್ರೆ ಬ್ಯಾಗನ್ನು ತೊಗೊಂಡು ಸೀದಾ ಮನೆಗೆ ಅಳ್ಕೋತ ಬರ್ತದೆ. ಅಳ್ಕೋತ ಬಂದು ಏನು ಮಾಡ್ತದಪ್ಪ ಅಂದ್ರೆ ಅವ್ರ ತಾಯಿ ಕೈಯಾಗ ಒಂದು ಲೆಟರನ್ನು ಕೊಡ್ತದೆ. ಆ ತಾಯಿ ಕೈಯಾಗ ಲೆಟರ್ ಕೊಟ್ಟ ನಂತರ ತಾಯಿ ಏನು ಮಾಡ್ತಾಳಪ್ಪ ಅಂದ್ರೆ ಕಣ್ಣೀರು ಹಾಕ್ತಾಳೆ ಆ ಲೆಟರನ್ನು ನೋಡಿ. ಆ ಲೆಟರ್ನ ನೋಡಿ ಕಣ್ಣೀರು ಹಾಕಿದಾಗ ಆ ಬಾಲಕ ಕೇಳ್ತಾನೆ, ಅವ್ವ ಮತ್ತು ಅದು ಏನಾಗ್ಯದ, ಏನದ ಲೆಟರ್ನ್ಯಾಗ, ನನಗಂತೂ ಓದಾಕ ಬರಂಗಿಲ್ಲ, ಅದ್ರಾಗ ಲೆಟರ್ನ್ಯಾಗ ಏನದ ಅಂದಾಗ ತಾಯಿ ಹೇಳ್ತಾಳೆ, ಮಗು ನೀನು ಭಾಳ ಹುಷಾರಿದೆ ಅಂತ, ನಿನ್ನ ಬುದ್ಧಿಮಟ್ಟ ಜಾಸ್ತಿ ಅದ ಅಂತ, ನಿನಗೆ ಕಲಿಸುವಂಥ ಸಾಮರ್ಥ್ಯ ಆ ಸ್ಕೂಲಲ್ಲಿರ್ತಕ್ಕಂಥ ಯಾವುದೇ ಶಿಕ್ಷಕರಿಗಿಲ್ಲ. ಅದಕ್ಕಾಗಿ ಅವ್ರು ಏನು ಮಾಡ್ಯಾರಪ್ಪ ಅಂದ್ರೆ, ನಿನ್ನನ್ನು ಬೇರೆ ಸ್ಕೂಲಿಗೆ ಹಾಕ್ರಿ, ನಮ್ಮಲ್ಲಿ ಅಂಥ ಶಿಕ್ಷಕರ ಒಳ್ಳೆಯ ಸಾಮರ್ಥ್ಯ ಇರ್ತಕ್ಕಂಥ ಶಿಕ್ಷಕರು ನಮ್ಮ ಸ್ಕೂಲ್ನಾಗಿಲ್ಲ, ನಿಮ್ಮ ಮಗನನ್ನು ಏನು ಮಾಡ್ರಪ್ಪ ಅಂದ್ರೆ ಬೇರೆ ಸ್ಕೂಲ್ನಾಗ ದಯವಿಟ್ಟು ಹಾಕ್ರಿ ಅಂತ ಕಳ್ಸ್ಯಾರ. ನನ್ನ ಮಗ ಇಷ್ಟೊಂದು ಶಾಣೆ ಅದನಲ್ಲ, ನನ್ನ ಮಗ ಇಷ್ಟೊಂದು ಹುಷಾರದನ ಅಂತ ತಿಳ್ಕೊಂಡು ಆ ತಾಯಿ ಏನು ಮಾಡ್ತಾಳಪ್ಪ ಅಂದ್ರೆ ಮಗನಿಗೆ ಹೇಳ್ತಾಳೆ. ಆ ತಾಯಿನ ಏನು ಮಾಡ್ತಾಳಪ್ಪ ಅಂದ್ರೆ ಬೇರೆ ಯಾವುದೇ ಸ್ಕೂಲಿಗೆ ಅವನನ್ನು ಕಳಿಸ್ದ ಅವನಿಗೆ ಮನೆಯಲ್ಲೇ ಬೋಧನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಮನೆಯಲ್ಲಿ ಬೋಧನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಮುಂದೆ ಒಂದು ದಿನ ಆ ವ್ಯಕ್ತಿ ದೊಡ್ಡವನಾಗ್ತಾನೆ, ದೊಡ್ಡ ವಿಜ್ಞಾನಿ ಆಗ್ತಾನೆ, ದೊಡ್ಡ ವಿಜ್ಞಾನಿ ಆಗ್ತಾನೆ. ದೊಡ್ಡ ವಿಜ್ಞಾನಿ ಆಗಿ ನೊಬೆಲ್ ಪ್ರಶಸ್ತಿಯನ್ನು ಪಡಿತಾನ. ಇವತ್ತು ನಾವು ಏನು ಬೆಳಕಿನ ಕೂತಿದೇವಲ್ಲ, ಈ ಬಲ್ಬ್ ಅನ್ನೋದೇನು ಪ್ರತಿದಿನ ಸಾಯಂಕಾಲ 6 ಗಂಟೆ ಆದ್ರೆ ಬಲ್ಬ್ ಹಚ್ಚೋದು.
ಬೆಳಗ್ಗೆ 6 ಗಂಟೆ ಆಗ್ತಾರೆ ಬಲ್ಬ್ ಬಂದ್ ಮಾಡು. ಇದೇನು ಪ್ರತಿದಿನ ಬಲ್ಬ್ ಬೆಳಕಿನಾಗ ಏನಿರ್ತೀವಲ್ಲ, ಆ ಬಲ್ಬನ್ನು ಆ ವ್ಯಕ್ತಿ ಕಂಡುಹಿಡ್ತಾನೆ. ಅವನ ಹೆಸರು ಏನಪ್ಪ ಅಂದ್ರೆ ಥಾಮಸ್ ಅಲ್ವಾ ಎಡಿಸನ್. ಒಂದು ದಿನ ದೊಡ್ಡ ವಿಜ್ಞಾನಿ ಆದಾಗ ತನ್ನ ಹಳೆ ಮನೆಯಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ಕೆಲವೊಂದಿಷ್ಟು ವಸ್ತುಗಳು ಇರ್ತಾವ, ಅದನ್ನು ನೋಡ್ತಾ ಇರಬೇಕಾದ್ರೆ ಒಂದು ಸಣ್ಣ ಹಳೆ ಪೆಟ್ಟಿಗೆಯಲ್ಲಿ ಅವನನ್ನು ಆ ಪೆಟ್ಟಿಗೆಯನ್ನು ಓಪನ್ ಮಾಡಿದಾಗ ಅಲ್ಲಿ ಒಂದು ಲೆಟರ್ ಸಿಗ್ತದೆ ಅವನಿಗೆ. ಆ ಲೆಟರ್ ಯಾವತ್ತಪ್ಪ ಅಂದ್ರೆ ಅವನ ಸ್ಕೂಲ್ ಟೀಚರ್ಸ್ ಏನು ಕೊಟ್ಟು ಕಳಿಸಿರ್ತಾರಲ್ಲ ಮನೆಗೆ, ಆ ಲೆಟರ್ ಸಿಗ್ತದೆ. ಆ ಲೆಟರ್ನಾಗ ಏನು ಬರ್ತಿತ್ತಪ್ಪ ಅಂದ್ರೆ, ನಿಮ್ಮ ಮಗನಂತ ದೊಡ್ಡ ಹುಡುಗ ನಮ್ಮ ಸ್ಕೂಲ್ನಾಗಿಲ್ಲ, ನಿಮ್ಮ ಮಗನಂತ ಹುಡುಗ ನಮ್ಮ ಸ್ಕೂಲ್ನಾಗ ಕಲಿಯೋದಕ್ಕೆ ಲಾಯಕ್ಕಿಲ್ಲ, ಇವನಿಗೆ ಯಾವುದೇ ರೀತಿ ವಿದ್ಯಾಭ್ಯಾಸ ನಾವು ಯಾವತ್ತೂ ಇವನಿಗೆ ಕೊಡೋದಿಲ್ಲ, ಅಂಥ ದೊಡ್ಡ ಶಿಖಾಮಣಿ ನಿನ್ನ ಮಗ ಅದಾನ, ಇವನನ್ನು ದಯವಿಟ್ಟು ನಮ್ಮ ಶಾಲೆಯಿಂದ ಹೊರಗೆ ತೆಗಿತಾ ಇದ್ದೀವಿ, ಈ ಪತ್ರದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀವಿ ಅಂತಂದು ಹೇಳ್ತಾನೆ. ಥಾಮಸ್ ಅಲ್ವಾ ಎಡಿಸನ್ ಅಳಾಕ್ ಹಿಡಿತಾನ. ಒಂದು ವಿಚಾರ ಮಾಡ್ತಾನಲ್ಲ, ನನ್ನ ತಾಯಿ ಅವತ್ತು ನನಗೆ ಏನು ಮಾಡಿಳಪ್ಪ ಅಂದ್ರೆ ನಿನಗೆ ಕಲಿಸ್ತಕ್ಕಂಥ ಸಾಮರ್ಥ್ಯ ಆ ಶಿಕ್ಷಕರಿರಲಿಲ್ಲ, ನೀ ಅಷ್ಟೊಂದು ಬುದ್ಧಿವಂತದೆ ಅಂತಂದ ನನಗೆ ಅಷ್ಟೊಂದು ಆತ್ಮವಿಶ್ವಾಸವನ್ನು ನನ್ನ ತಾಯಿ ತುಂಬಿದ್ಲು. ಇವತ್ತು ನಾನು ನೊಬೆಲ್ ಪ್ರಶಸ್ತಿಯನ್ನು ಪಡಿಬೇಕಾದ್ರೆ, ಇವತ್ತು ನಾನು ದೊಡ್ಡ ವಿಜ್ಞಾನಿ ಆಗಬೇಕಾದ್ರೆ ಅದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ನನ್ನ ತಾಯಿ. ಪಾಲಕರೇ, ಒಂದು ಮಾತನ್ನು ಹೇಳ್ತೀನಿ, ಅವತ್ತೇನಾದರೂ ಆ ಹೆಣ್ಣು ಮಗಳು ಅವನ ಮಗನಿಗೆ ಏನಾದರೂ ಹೊಡೆದು ಬಡೆದು ನಿನಗೆ ಸರಿಯಾಗಿಲ್ಲ, ನಿನ್ನ ಬುದ್ಧಿ ಸರಿಯಾಗಿಲ್ಲ ನಿಂದ ಅಂತ ಏನಾದರೂ ಹೊಡಿತಿದ್ಲಂದ್ರೆ ಆ ವ್ಯಕ್ತಿ ಇವತ್ತು ದೊಡ್ಡ ವಿಜ್ಞಾನಿ ಆಗ್ತಾ ಇರಲಿಲ್ಲ, ನಾವೆಲ್ಲರೂ ಕೂಡ ಬೆಳಕದಲ್ಲಿ ಇರ್ತಿರ್ಲಿಲ್ಲ. ಅವತ್ತು ಆ ತಾಯಿ ಅವನಲ್ಲಿ ತುಂಬಿರ್ತಕ್ಕಂಥ ಆತ್ಮವಿಶ್ವಾಸ ಇವತ್ತಿಯೂ ಕೂಡ ನಾವು ಏನು ಮಾಡ್ತೀವಿ ಅಂದ್ರೆ ಥಾಮಸ್ ಅಲ್ವಾ ಎಡಿಸನ್ನ ನೆನೆಸ್ತೀವಿ. ಅವನನ್ನು ನೆನೆಸೋದು ದೂರ ಇರಲಿ, ಆದರೆ ಅವನು ಕೊಟ್ಟಿರ್ತಕ್ಕಂಥ ಕೊಡುಗೆಯಲ್ಲಿ ಆ ಬೆಳಕಲ್ಲಿ ಇವತ್ತಿಗೂ ಕೂಡ ನಾವೇನು ಮಾಡ್ತೀವಪ್ಪ ಅಂದ್ರೆ ನಾವಿರ್ತೀವಿ. ಪಾಲಕರು ಮಕ್ಕಳಲ್ಲಿ ಒಂದು ಆತ್ಮವಿಶ್ವಾಸವನ್ನು ಬೆಳೆಸಿರಿ. ಬಾಜು ಮನೆಯಾಗ ನಿಮ್ಮ ಬಸ್ಯ ನೋಡು ಎಷ್ಟು ಚಂದ ಕೆಲಸ ಮಾಡ್ತಾನೆ, ಭಾಳ ಹುಷಾರಂತ ಶಾಲ್ಯಾಗ ಫಸ್ಟ್ ನಂಬರ್ ಬಂದಂತ ನೋಡಿ ಬಾಜು ಮನೆ ಬಸ್ಯಾನ ಮಗ. ಅಲ್ಲಿ ನೋಡು ಆ ನಿಂಗವನ ಮಗಳು ಎಷ್ಟು ಹುಷಾರಂತ ಶಾಲೆ ಹುಡುಗಿ, ಇಂಗ್ಲೀಷ್ ಓದ್ತಾಳಂತ, ಗಣಿತ ಬರ್ತದಂತ, ವಿಜ್ಞಾನ ಬರ್ತದಂತ, ಭಾಳ ಹುಷಾರು ಹುಡುಗಿ ಶಾಲೆ, ಮನೆ ಕೆಲಸ ಎಲ್ಲ ಮಾಡ್ತದ ಹುಡುಗಿ. ಅಲ್ಲಿ ಬಾಜು ಮನೆ ಬಸ್ಯಾನ ಮಗ ಇರಲಿ, ಆ ಕಡೆ ನಿಂಗವನ ಮಗಳಿರಲಿ, ಅದನ್ನ ಕಟ್ಕೊಂಡು ನಿಮಗೇನು ಮಾಡ್ತೈತ್ರಿ? ನಿಮ್ಮ ಮಕ್ಕಳಲ್ಲಿ ಆ ಮೌಲ್ಯಗಳನ್ನ ಬೆಳೆಸಿರಲ್ಲ. ನಾಳೆ ನೀವು ಹಾಸಿಗೆ ಹಿಡಿದು ಬಿದ್ದಾಗ ನಿಮ್ಮ ಮುಪ್ಪಿನ ಕಾಲಕ್ಕೆ ನಿಮ್ಮನ್ನ ಬಾಜು ಮನೆ ಬಸ್ಯಾನ ಮಗ ಬಂದು ನೋಡಂಗಿಲ್ಲ, ಅಥವಾ ಆ ನಿಂಗ್ಯಾನ ಮಗಳು ಬಂದು ನೋಡಂಗಿಲ್ಲ. ನಿಮ್ಮನ್ನು ನೋಡೋರು ನಿಮ್ಮ ಮಕ್ಕಳು. ಅವರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸ್ರಿ. ಹೋಗಲಿ, ನಿನಗೆ ಅಭ್ಯಾಸದಾಗ ಹುಷಾರಿರಲ್ಲ, ನಿನ್ನ ಜೀವನದಲ್ಲಿ ಯಾವ ರೀತಿ ಬದುಕಬೇಕಂತಕ್ಕಂಥ ಕೌಶಲ್ಯಗಳನ್ನು ಕಲಿಸ್ರಿ, ಆ ಕಲೆಯನ್ನು ಅವರಲ್ಲಿ ಬೆಳೆಸ್ರಿ ಮಕ್ಕಳಲ್ಲಿ. ಅದನ್ನು ಬಿಟ್ಟು ನಾವು ಇನ್ನೊಬ್ಬರ ಜೊತೆ ಏನು ಹೋಲಿಕೆ ಮಾಡಿ ನೋಡ್ತೀವಲ್ಲ, ಅದು ಪಾಲಕರು ಮಾಡ್ತಕ್ಕಂಥ ಅತ್ಯಂತ ದೊಡ್ಡ ಅಪರಾಧ. ಅಕಸ್ಮಾತ್ ಆಗಿ ನೀವೇನಾದರೂ ಆತ್ಮವಿಶ್ವಾಸವನ್ನು ಮಕ್ಕಳಲ್ಲಿ ತುಂಬಲಿಲ್ಲ, ಅವರನ್ನು ಹೊಡೆಯೋದು ಬಡಿಯೋದು ಪ್ರತಿಯೊಂದು ಮಾಡೋದು ಆಗಿರ್ಬೋದು, ಅಥವಾ ಅವರ ಆತ್ಮವಿಶ್ವಾಸವನ್ನು ಕಿತ್ತು ತೆಗೆಯೋದಾದ್ರೆ ಮುಂದೆ ಒಂದು ದಿನ ಏನಾಗ್ತದಪ್ಪ ಅಂದ್ರೆ ನಾವು ಬಾಜು ಮನೆ ಬಸ್ಯಾನ ಮಗನ್ನ, ಮ್ಯಾಗಡೆ ನಿಂಗವನ ಮಗಳನ್ನ ಕರಿಬೇಕಾಗ್ತೈತಿ, ಯವ್ವ ಒಂದು ಗ್ಲಾಸ್ ನೀರು ಕೊಡತ್ತಂತ. ಅದಕ್ಕೆ ನಮ್ಮ ಮಕ್ಕಳಲ್ಲಿ ನಾವೇನು ಮಾಡೋಣಪ್ಪ ಅಂದ್ರೆ ಒಳ್ಳೆಯ ಮೌಲ್ಯಗಳನ್ನು ಬೆಳೆಸೋಣ, ಅದ್ರ ಜೊತೆಗೆ ಅವರಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಡೋಣ.
ತಂದೆ ತಾಯಿ ಹಿರಿಯರನ್ನು ಕಿರಿಯರನ್ನು ಯಾವ ರೀತಿ ಗೌರವಿಸ್ಬೇಕಂತಕ್ಕಂಥ ವಿಚಾರಗಳನ್ನು ಅವರ ತಲೆಯಲ್ಲಿ ತುಂಬೋಣ. ಒಟ್ಟಿಗೆ ಏನು ಮಾಡೋಣಪ್ಪ ಅಂದ್ರೆ ಮನುಷ್ಯತ್ವವನ್ನು ಕಲಿಸೋಣ ಮಕ್ಕಳಲ್ಲಿ. ಪಾಲಕರಾಗಿ ನಾವು ಇದನ್ನು ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ನಂದ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿವರೆಗೂ ನಮಸ್ಕಾರ.